ನಮ್ಮ ಹವಾಮಾನ ಇಲಾಖೆಯವರು ನೀಡಿರುವ ಮಾಹಿತಿ ಪ್ರಕಾರ ನಮ್ಮ ನಾರ್ಮಲ್ಗಿಂತ ಸ್ವಲ್ಪ ಹೆಚ್ಚಿನ ಮಳೆ ಬರುತ್ತೆ ಅಂತ ಅವರು ಸುದ್ದಿ ನೀಡಿದ್ದಾರೆ. ನಾವೆಲ್ಲ ಕಾತರತೆಯಿಂದ ಕಾಯ್ತಾ ಇದ್ದೇವೆ. ಈಗಾಗಲೇ ಬಹಳ ದಿನಗಳಿಂದ ಮಳೆ ಬರದೆ ಬೆಂಗಳೂರು ನಗರದಲ್ಲಿ ನಿನ್ನೆ ಭಾಳಷ್ಟು ಕಡೆಗೆ ಮಳೆ ಬಿದ್ದಿರುವುದರಿಂದ ಅದು ಒಂದು ಎಲ್ಲರಿಗೂ ಸಂತೋಷದ ವಿಷಯ ಆಗಿದೆ. ಈಗ ಮೇ ತಿಂಗಳಿನಲ್ಲಿ ಪ್ರತಿ ವರ್ಷ ನಮಗೆ ಪ್ರೀ ಮಾನ್ಸೂನ್ ಶವರ್ ಏನು ಹೇಳ್ತೀವಿ, ಮಾನ್ಸೂನ್ಗಿಂತ ಮುಂಚೆ ಆಗ್ತಕ್ಕಂಥ ಕೆಲವು ಮಳೆ ಸಂದರ್ಭಗಳು ಅದು ಈ ವರ್ಷವೂ ಬರುತ್ತೆ. ಅದು ಕೆಲವು ಸಲ ಭಾಳ ಕಡಿಮೆ ಟೈಮ್ಗೆ ಮತ್ತು ಜಾಸ್ತಿ ಮಳೆ ಬರ್ತಕ್ಕಂಥ ವಿಚಾರ. 2022ನೇ ಇಸ್ವಿಯಲ್ಲಿ 15-16ನೇ ಮೇಗೆ ತುಂಬ ಆಯಿತು. ಹೋದ ವರ್ಷವೂ 15-16ನೇ ತಾರೀಕಿಗೆ ಸಿಕ್ಕಾಪಟ್ಟೆ ಮಳೆ ಬಂದು ಅಂಡರ್ ಪಾಸಲ್ಲಿ ಫ್ಲಡಿಂಗು ಆಯಿತು. ಸೊ ಹೀಗಾಗಿ ನಾವು ಮೇ ತಿಂಗಳಿನಲ್ಲಿ ಪ್ರೀ ಮಾನ್ಸೂನ್ ಆ್ಯಕ್ಟಿವಿಟಿಗಾಗಿ 19ನೇ ಏಪ್ರಿಲಿಂದ 3ನೇ ಮೇವರೆಗೂ 15 ದಿವಸ ಇಂಟೆನ್ಸಿವ್ ಕ್ಲೀನಿಂಗ್ ಅಭಿಯಾನವನ್ನು ಕೈಗೆತ್ತಿಕೊಂಡಿದ್ದೇವೆ. ಅದರಂತೆ ಎಲ್ಲ ಸ್ಟಾರ್ಮ್ ವಾಟರ್ ಡ್ರೈನ್ ಕ್ಲೀನ್ ಆಗ್ತಾ ಇವೆ. ಎಲ್ಲಿ ಎಲ್ಲಿ ನಮ್ಮ ಮುಖ್ಯ ರಸ್ತೆಗಳಲ್ಲಿ ಡೆಬ್ರಿ ವಾಪಸ್ ಪಕ್ಕದಲ್ಲಿ ನಮ್ಮ ಮಳೆ ನೀರು ಕಾಲುವೆ ಇರುತ್ತೆ, ಅಲ್ಲಿಗೆ ಹೋಗ್ತಾ ಇರುತ್ತೆ, ಕಸನೂ ಹೋಗ್ತಾ ಇರುತ್ತೆ. ಹೀಗಾಗಿ ಅದು ಇಂಟೆನ್ಸಿವ್ ಕ್ಲೀನಿಂಗ್ ರೋಡ್ ಸೈಡ್ನಲ್ಲಿ, ಡ್ರೈನ್ ಸೈಡ್ನಲ್ಲಿ ತೆಗೆದುಕೊಳ್ತಾ ಇದ್ದೇವೆ. ಅದನ್ನು ನಾವು 3ನೇ ಮೇಯಿಂದ 10ನೇ ಮೇವರೆಗೂ ಎಕ್ಸ್ಟೆಂಡು ಮಾಡಿದ್ದೇವೆ. ಭಾಳಷ್ಟು ಕೆಲಸದಲ್ಲಿ ಆಗಿದೆ, ಕಂಪ್ಲೀಟ್ ಆಗಿಬಿಡುತ್ತೆ. ತದನಂತರ ಪ್ರತಿ ತಿಂಗಳು ಮೂರನೇ ವಾರ ನಾವು ಇಂಟೆನ್ಸಿವ್ ಕ್ಲೀನಿಂಗ್ನಲ್ಲಿ ಎಲ್ಲ ಅಧಿಕಾರಿಗಳಿಗೆ ಮೇಲುಸ್ತುವಾರಿ ಕೊಟ್ಟು, ಈ ಬರೀ ಇದು ಈ ತಿಂಗಳಾದಮೇಲೆ 10ನೇ ತಾರೀಕು ಆದಮೇಲೆ ಯಾವುದೇ ಮಾಡಲ್ಲ ಅಂತ ಇಲ್ಲ, ದಿನನಿತ್ಯ ಕೆಲಸ ಮಾಡ್ತಾ ಹೋಗಬೇಕು. ಆದರೆ ತಿಂಗಳಿಗೆ ಒಂದ್ಸಲ ಎಲ್ಲಿ ಆಗಿಲ್ಲ ಇಂಟೆನ್ಸಿವ್ ಆಗಿ ತಗೊಂಡು ಮುಗಿಸ್ಬಿಡ್ಬೇಕು. ಎಲ್ಲ ಅಧಿಕಾರಿಗಳು ಅದರಲ್ಲಿ ಭಾಗವಹಿಸಬೇಕು ಅಂತ ದೃಷ್ಟಿಯಿಂದ ಪ್ರತಿ ತಿಂಗಳು ಮೂರನೇ ವಾರ ನಾವು ಡಿಸೈಡ್ ಮಾಡ್ಕೊಂಡಿದ್ದೇವೆ. ನಮ್ಮ ಬಿ.ಬಿ.ಎಂ.ಪಿಯಲ್ಲಿ ಇಂಟೆನ್ಸಿವ್ ಕ್ಲೀನಿಂಗ್ ವಾರ ಇರುತ್ತೆ. ಹೀಗಾಗಿ ಅದು ಎಲ್ಲ ಕ್ಲೀನ್ ಆಗ್ತಿರುವುದರಿಂದ ಮೇ ತಿಂಗಳಿನಲ್ಲಿ ತದನಂತರನೂ ಕೂಡ ಅಷ್ಟೇನು ತೊಂದರೆ ಉಂಟಾಗುವುದಿಲ್ಲ. ಈಗ ಮೇ ತಿಂಗಳಲ್ಲಿ ಏನಾಗ್ತದೆ, ಬೇರೆ ಬೇರೆ ಇಲಾಖೆಯವರು ಸ್ವಲ್ಪ ಕೆಲಸ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾರೆ. ಯಾಕಂದರೆ ಅವರಿಗೆ 3 ತಿಂಗಳು ಕಾಲಾವಕಾಶ ಸಿಗಲ್ಲ, ಜೂನ್, ಜುಲೈ, ಆಗಸ್ಟ್ನಲ್ಲಿ ಕಾಲಾವಕಾಶ ಸಿಗಲ್ಲ. ಹೀಗಾಗಿ BWSSBನೂ ಕೂಡ ಸುಮಾರು ಕೆಲಸ ನಮ್ಮ ಕಾಲುವೆಯಲ್ಲಿ ಮಾಡ್ತಾ ಇದೆ. ಇದೇ ಪ್ರಕಾರ ಬೆಸ್ಕಾಮು, KPTCL ಅದನ್ನು ಕೂಡ ನಮ್ಮ ರೋಡ್ನಲ್ಲಿ ಇದರಲ್ಲಿ ಅದರಲ್ಲಿ ಕಟ್ ಮಾಡಿ ಕ್ರಾಸ್ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ಮಟೀರಿಯಲ್ ಸುಮಾರು ರೋಡ್ನಲ್ಲಿ ನಿಂತಿದೆ. ಹೀಗಾಗಿ ಅವರೆಲ್ಲರಿಗೂ ನಿನ್ನೆ ನಾವು ಸಭೆ ಮಾಡಿ ಎಲ್ಲ ನಮ್ಮ zonal commissioners, BWSSB, BESCOM, forest department ಮತ್ತು ಎಲ್ಲ ಬೇರೆ ಬೇರೆ ಇಲಾಖೆ, ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಮತ್ತು SDRF ಆ ಪ್ರತಿನಿಧಿಗಳಿಂದ ಕೂತ್ಕೊಂಡು ಎಲ್ಲೆಲ್ಲಿ ಕೆಲಸ ನಡೀತಾ ಇದೆ, ಅಟ್ಲೀಸ್ಟ್ 15-20ನೇ ಮೇ ಒಳಗಾಗಿ.
ಅದೆಲ್ಲ ಮುಗಿಸಿ ಇವ್ಯಾಕ್ಯುವೇಟ್ ಮಾಡಬೇಕು, ನಮ್ಮ ಕಾಲುವೆಯಿಂದ ಹೊರಗಡೆ ಬಂದು ಇರಬೇಕು. ಯಾಕೆಂದರೆ ಅವರು ರ್ಯಾಂಪ್ ಮಾಡ್ತಾರೆ, ಕಾಲುವೆ ಒಳಗಾಗಿ JCB ಹೋಗ್ಲಿಕ್ಕೆಲ್ಲ ವ್ಯವಸ್ಥೆ ಮಾಡ್ತಾರೆ. ಅದರಿಂದ ನಮ್ಮ ಪ್ರವಾಹ ಅಭಿವೃದ್ಧಿಯಾಗಿ ಇದನ್ನು ಮೇಲ್ಗಡೆ ಕೆಳಗಡೆ ಮುಳುಗಡೆ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಹೀಗಾಗಿ ಅದೆಲ್ಲ ನಾವು ಮಾಡ್ತಾ ಇದ್ದೇವೆ. ಇದರೊಂದಿಗೆ ನಮ್ಮ ಕಂಟ್ರೋಲ್ ರೂಮ್ಸ್ನಲ್ಲಿ BWSSB ಮತ್ತು ಬೇರೆ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಇನ್ಕ್ಲೂಡಿಂಗ್ ಬೆಸ್ಕಾಮ್ ಇತ್ಯಾದಿ ಇತ್ಯಾದಿ ಅವರದ್ದು ಶಿಫ್ಟ್ನಲ್ಲಿ ಏನು ಚೇಂಜಸ್ ಆಗಬೇಕು. ಯಾಕಂದರೆ ಹೋದ ವರ್ಷದಿಂದ ಈ ವರ್ಷ ಕೆಲವು ಬದಲಾವಣೆ ವರ್ಗಾವಣೆ ಇರುತ್ತೆ, ಅದು ಸರಿ ಮಾಡಲಿಕ್ಕೆ ಹೇಳಿದ್ದೀನಿ. ಸಬ್ ಡಿವಿಷನ್ ಮಟ್ಟದಲ್ಲಿ ನಾವು 63 ವಾಟ್ಸಪ್ ಗ್ರೂಪ್ ಮಾಡಿದ್ದೇವೆ, ಆಯಾಯ ಡಿಪಾರ್ಟ್ಮೆಂಟ್ ಪ್ರತಿನಿಧಿ ಮಾಡಿಕೊಂಡು. ಅದರಲ್ಲಿ ಕೂಡ ಕೆಲವು ಅಧಿಕಾರಿಗಳು ಚೇಂಜ್ ಆಗೋದ್ರಿಂದ ಚೇಂಜ್ ಮಾಡಿ ವಾಟ್ಸಪ್ ಗ್ರೂಪ್ ಕೂಡ ತಯಾರಿರುತ್ತೆ. ಸೊ ಪ್ರತಿಯೊಂದು ಝೋನ್ನಲ್ಲಿ ಕಂಟ್ರೋಲ್ ರೂಮ್ದು ವ್ಯವಸ್ಥೆ ಮಾಡಲಾಗಿದೆ. ಆ ಕಂಟ್ರೋಲ್ ರೂಮು 15ನೇ ಈಗಲೇ ಚಾಲ್ತಿಯಲ್ಲಿ ಇದೆ. ಈಗ 15ನೇ ತಾರೀಕು ಆದಮೇಲೆ ಇನ್ನೂ ಜಾಸ್ತಿ ಇದರಲ್ಲಿ 3-3 ಶಿಫ್ಟ್ನಲ್ಲಿ ಬೇರೆ ಬೇರೆ ಇಲಾಖೆಗಳು ಬರ್ತಾರೆ. ಸದ್ಯಕ್ಕೆ ಒಂದು ರಾತ್ರಿ ಶಿಫ್ಟ್ನಲ್ಲಿ ಮತ್ತು ನಮ್ಮ ನಾರ್ಮಲ್ ಬಿ.ಬಿ.ಎಂ.ಪಿ ಅವರು ಅಧಿಕಾರಿಗಳು 3 ಶಿಫ್ಟ್ನಲ್ಲಿ ಇರ್ತಾರೆ. ಸೊ ಹೀಗಾಗಿ ಎಲ್ಲ ಕಂಟ್ರೋಲ್ ರೂಮ್ನಲ್ಲಿ ಈಗಾಗಲೇ ವ್ಯವಸ್ಥೆ ಮಾಡಲಾಗಿದೆ. ಸಿಲ್ಟ್ ಆ್ಯಂಡ್ ಟ್ರ್ಯಾಕ್ಟರ್ ಏನು ಗ್ಯಾಂಗ್ ಇತ್ತು ಅದು ಕ್ಲೀನ್ ಮಾಡ್ತಾ ಇದೆ, ಇಂಟೆನ್ಸಿವ್ ಕ್ಲೀನಿಂಗ್ ನಡೀತಾ ಇದೆ. ಹೀಗಾಗಿ ಮಳೆ ಬಂದರೂ ಸಹ ಅಷ್ಟೇನು ತೊಂದರೆ ಉಂಟಾಗೋದಿಲ್ಲ. ಈಗ ಲೋಕಲ್ ಆಗಿ ಮಳೆ ಬಂದಾಗ ಕೆಲವು ಜನರು ತಮ್ಮ ಕನ್ಸ್ಟ್ರಕ್ಷನ್ ಮಟೀರಿಯಲ್ ರೋಡ್ನಲ್ಲಿ ಮತ್ತು ಡ್ರೈನ್ನಲ್ಲಿ ಹಾಕ್ತಿರುವುದರಿಂದ ಲೋಕಲ್ ಆಗಿ ಫ್ಲಡಿಂಗ್ ಆಗ್ತದೆ. ಇದಕ್ಕಾಗಿ ನಾವು ನಮ್ಮ ನಾಗರಿಕರಿಗೂ ಕೂಡ ಕೇಳ್ಕೊಳ್ತಾ ಇದ್ದೇವೆ, ಅವರು ಜವಾಬ್ದಾರ ನಾಗರಿಕರಾಗಿ ನಮ್ಮ ಮನೆ ಇತ್ಯಾದಿ ಕಟ್ಟಬೇಕು. ಸುಮ್ಮನೆ ಎಲ್ಲ C&D debris ತಗೊಂಡು ನಮ್ಮ ಕಾಲುವೆಗೆ ಅಥವಾ ರೋಡ್ ಸೈಡ್ಗೆ ಹಾಕಿದರೆ ಅದು ತೊಂದರೆ ಉಂಟಾಗ್ತದೆ. ನಾವು ನಮ್ಮ ಅಧಿಕಾರಿಗಳಿಗೆ ತಾಕೀತು ಕೊಟ್ಟು ಇಂಥದ್ದು ಯಾರ್ಯಾರು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಾವು ಹೇಳಿದ್ದೇವೆ. ಸೊ ಹೀಗಾಗಿ ಎಲ್ಲ ಇಲಾಖೆಗಳೊಂದಿಗೆ ಸಮನ್ವಯ ಕೆಲಸ ನಡೀತಾ ಇದೆ. ನಮ್ಮ ಕಡೆಯಿಂದ ಕ್ಲೀನಿಂಗ್ ನಡೀತಾ ಇದೆ, ಕಂಟ್ರೋಲ್ ರೂಮ್ ಎಲ್ಲ ಚಾಲ್ತಿಯಲ್ಲಿ ಇವೆ ಮತ್ತು ಸಿಲ್ಟ್ ಆ್ಯಂಡ್ ಟ್ರ್ಯಾಕ್ಟರ್ ಗ್ಯಾಂಗ್ಸ್ ಎಲ್ಲ ತುಂಬ ಕೆಲಸ ಮಾಡ್ತಾ ಇದೆ. ಹೀಗಾಗಿ ಜನರು ಕೂಡ ಸಹಯೋಗ ನೀಡಿ. ನಾವೀಗ ಇಂಟೆನ್ಸಿವ್ ಕ್ಲೀನಿಂಗ್ನಲ್ಲಿ ಒಂದು ಬೈಕ್ ಕೂಡ ಬಂದಿದೆ, ಅಂಥದ್ದು ಬೈಕು, ಮ್ಯಾಟ್ರಸ್, ಎಲ್ಲ ಮರದ ಸುಮಾರು ಸಾಮಗ್ರಿಗಳು ಅಲ್ಲಿ ನಮ್ಮ ಕಾಲುವೆಯಲ್ಲಿ ಬರ್ತಾ ಇರುತ್ತದೆ. ಅದನ್ನು ದಯವಿಟ್ಟು ನಮ್ಮ ಕಾಲುವೆಗಳನ್ನು ಮಳೆ ನೀರಿಗೆ ಹರಿವಿಕೆಗಾಗಿ ಇರುವುದರಿಂದ ಮತ್ತು ಅದೆಲ್ಲ ನಮ್ಮ ಲೇಕ್ಗೆ ಹೋಗ್ತಿರುವುದರಿಂದ ಅದರಲ್ಲಿ ಈ ಪ್ರಕಾರ ಕಸ ಹಾಕೋದು ಮತ್ತು ಎಲ್ಲ ಥರದ ಸಾಮಗ್ರಿ ಹಾಕೋದು ಅದು ಸ್ವಲ್ಪ ದುರುಪಯೋಗ ಮತ್ತು ಅದನ್ನು ದಂಡನೀಯ ಅಪರಾಧನೂ ಕೂಡ ಇದೆ. ದಯವಿಟ್ಟು ಎಲ್ಲ ನಾಗರಿಕರು ಅದನ್ನು ಮಾಡಬಾರ್ದು ಅಂತ ವಿನಂತಿ ಮಾಡ್ತೇನೆ.
ಸರ್, ಎಷ್ಟು ಕಿಲೋಮೀಟರ್ ರಾಜಕಾಲುವೆ ಕ್ಲೀನ್ ಮಾಡಿದ್ದೀರಾ ಸರ್?
ಈಗ 3 ತಿಂಗಳಕ್ಕೊಂದ್ಸಲ ನಾವು 860 ಕಿಲೋಮೀಟರ್ 859 ಕಿಲೋಮೀಟರ್ ಏನಿದೆ ಅದು ಮಾಡ್ತಾನೆ ಇರ್ತೀವಿ. ಈಗಾಗಲೇ ಮೇ 3ನೇ ತಾರೀಕು ಒಳಗಾಗಿ ಅದನ್ನು 75% ಮುಗಿದಿದೆ. ಮೇ 10ನೇ ತಾರೀಕು ಒಳಗಾಗಿ ಒಂದು ರೌಂಡ್ ಎಲ್ಲ ಮುಗಿಸ್ಬಿಡ್ತೇವೆ. ಇದು ನಡೀತಾ ಇರುತ್ತೆ. ಮತ್ತು ಈಗ ಏನಿದೆ, ಮಳೆಗಾಲದಲ್ಲಿ ನಮಗೆ ಕಾಲುವೆ ಒಳಗಾಗಿ ಹೋಗಿ JCB clean ಮಾಡಲಿಕ್ಕೆ ಬರುವುದಿಲ್ಲ. ಸ್ಟ್ರಾಟಜಿಕ್ ಪಾಯಿಂಟ್ನಲ್ಲಿ ಮಳೆ ಬಂದಾಗ ನಮ್ಮ ಕೆಲವು ಪಾಯಿಂಟ್ಸ್ ಇದೆ, ನಮ್ಗೆ ಗೊತ್ತಿರುತ್ತೆ, ಎಲ್ಲ ಹರಳಿಕೆ ಆಗಿ ಇಲ್ಲಿ ಬರುತ್ತದೆ. ಅಲ್ಲಿಂದ ತೆಗೆಯಲಿಕ್ಕೆ, ಕಸ ತೆಗೆಯಲಿಕ್ಕೆ ಸ್ಟೇಷನ್ ಇರುತ್ತೆ. ಮಳೆ ಮುಗಿದ ನಂತರ ಅದು ಬೇರೆ ಕಡೆಯೂ ಕೂಡ ಹೋಗ್ತದೆ.